ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ಪದ್ಯದ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಒಮ್ಮೆ ನಗುತ್ತೇನೆ ಅಂತ ಹೇಳಿ ಒಂದು ಪದ್ಯ ಇದೆ second P U ಸಿನಲ್ಲಿ. ಆ ಒಂದು ಪದ್ಯದ ವಿಶ್ಲೇಷಣೆಯನ್ನ ಇವತ್ತು ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ಈ ಪದ್ಯವನ್ನು ಬರೆದಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಸುಕನ್ಯಾ ಮಾರುತಿ ಅವರು. ಕನ್ನಡದ ಬಹಳ ಮುಖ್ಯವಾಗಿರ್ತಕ್ಕಂಥ ಕವಯಿತ್ರಿಯಲ್ಲಿ ಇವರು ಕೂಡ ಒಬ್ರು. ಸೊ ಇವರು ಬರೆದಿರ್ತಕ್ಕಂತಹ ಒಂದು ಒಮ್ಮೆ ನಗುತ್ತೇನೆ ಅನ್ನೋ ಒಂದು ಪದ್ಯವನ್ನ ನಾವು ನೋಡ್ತಾ ಹೋಗೋಣ. ಸೊ ಪದ್ಯ ಏನು ಪೂರ್ತಿಯಾಗಿ ಮಾತಾಡ್ತಾ ಹೋಗತ್ತೆ ಅಂತ ಹೇಳಿದ್ರೆ, ಇಲ್ಲಿ ಯಾರು ಶೋಷಣೆಗೆ ಒಳಗಾಗಿದ್ದಾರೆ, ಶೋಷಣೆ ಮತ್ತೆ ಅಸಮಾನತೆ ಇದ್ರೊಳಗಡೆ ಯಾರು ಒಳಗಾಗಿದ್ದಾರೋ ಅವರ ಪರಿಸ್ಥಿತಿ ಯಾವ ರೀತಿ ಇದೆ, ಆ ಪರಿಸ್ಥಿತಿಯಿಂದ ನಾವು ಅವರನ್ನ ಮೇಲಕ್ಕೆ ತರಬೇಕು. ಸೊ ಆ ಮೇಲಕ್ಕೆ ತರೋ ದಾರಿ ಯಾವುದು, ಅಥವಾ ಆ ಮೇಲಕ್ಕೆ ತರೋದಕ್ಕೆ ನಾನು ಏನು ಮಾಡ್ತೀನಿ ಅನ್ನೋದನ್ನ ಅವರು ಸುಕನ್ಯಾ ಮಾರುತಿ ಅವರು ಈ ಒಂದು ಪದ್ಯದ ಒಳಗಡೆ ಹೇಳ್ತಾ ಹೋಗ್ತಾರೆ. ಸೊ ಅವರು ದುಗು ಅವರ ದುಃಖ ಆಗಲಿ, ದುಮ್ಮಾನಗಳಾಗ್ಲಿ, ದುಗುಡಗಳಾಗ್ಲಿ, ಅವರ ಬಾಳಿನಲ್ಲಿ ಬಂದಿರತಕ್ಕಂಥ ಶೋಷಣೆ ಆಗಲಿ, ಇವೆಲ್ಲವನ್ನ ವಿರೋಧಿಸ್ತಾ ಇದನ್ನ ದಾಟ್ಕೊಂಡು ನಾವು ಮುಂದೆ ಬರಬೇಕು ಅನ್ನೋದನ್ನ ಈ ಒಂದು ಪದ್ಯದಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಅದಕ್ಕೂ ಮುಖ್ಯವಾಗಿ ಸಾಮಾಜಿಕ ಅಸಮಾನತೆಯ ಮೂಲಕವಾಗಿ ಬಡತನ, ಬಡತನದ ಮೂಲಕವಾಗಿ ಹಸಿವು ಅವರಲ್ಲಿ ಯಾವ ರೀತಿ ಇದೆ, ಹಸಿವನ್ನ ಯಾವ ರೀತಿ ಅವರು ಉಣ್ತಾ ಹೋಗ್ತಾ ಇದ್ದಾರೆ, ಸೊ ಅವರಿಗೆ ಆ ಒಂದು ಅಜ್ಞಾನ ಅಂತಕ್ಕಂಥದ್ದು ಯಾವ ರೀತಿ ಹೊಗೆಯಾಗಿ ಅವರನ್ನ ಆವರಿಸ್ಕೊಂಡಿದೆ, ಅದೆಲ್ಲವನ್ನ ನಾವು ರಿಮೂವ್ ಮಾಡಿದಾಗ ಅವರು ಬಡತನದಿಂದ ತನ್ನ ಹಸಿವಿನ ಏನು ಶೋಷಣೆಯನ್ನು ಅನುಭವಿಸ್ತಾ ಇದ್ದಾರೋ ಅದರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನ ಈ ಪದ್ಯದ ಮೂಲಕವಾಗಿ ಅವರು ಹೇಳೋದಕ್ಕೆ ಮುಂದಾಗ್ತಾ ಹೋಗ್ತಾ ಇದ್ದಾರೆ. ಸೊ ಹಾಗಾದ್ರೆ ಕವಿತೆಯನ್ನ ನೋಡೋಣ. ಫಸ್ಟ್ ಪ್ಯಾರ. ದನಗಳಿಗೆ ಮೇವಿಲ್ಲ, ಜನಗಳಿಗೆ ನೀರಿಲ್ಲ, ಗಂಜಿಗೂ ಗತಿ ಇಲ್ಲ, ನನ್ನವರು ಸತ್ತ ದನಗಳ ಕಿತ್ತು ತಿನ್ನುವುದನ್ನು ಕಣ್ಣಾರೆ ಕಾಣುತ್ತಾ ಕಥಕಥನೆ ಕುದಿಯುವ ಅಗ್ನಿಪರ್ವತವಾಗಿದ್ದೇನೆ. ಸೊ ಏನು ಅಸಮಾನತೆ ಅಥವಾ ಅಸಹಾಯಕ ಸ್ಥಿತಿ, ಅಸಮಾನತೆ ಮತ್ತೆ ಅಸಹಾಯಕತೆ, ಆಮೇಲೆ ಶೋಷಣೆ, ಅದ್ರ ಜೊತೆಗೆ ಇನ್ನೊಂದು ತಗೋಬೋದು ಬಡತನ. ಇವೆಲ್ಲ ಇದ್ದಾಗ ಏನಾಗುತ್ತೆ, ಹಸಿವು ಅನ್ನೋದು ತೀವ್ರವಾಗುತ್ತೆ. ಸೊ ಹಸಿವಿಲ್ಲ, ಹಸಿವು ಯಾವ ರೀತಿ ಅವರನ್ನ ತೋರಿಸ್ತಾ ಇದೆ ದನಗಳಿಗೆ ಅಂದ್ರೆ ಅವ್ರ ಮನೆಯಲ್ಲಿ ಸಾಕೊಂಡಿರ್ತಕ್ಕಂಥ, ಅಂದ್ರೆ ಅಸಮಾನತೆ ಮತ್ತೆ ಬಡತನದ ಒಳಗಡೆ ಇರ್ತಕ್ಕಂಥ ಜನಸಾಮಾನ್ಯರಿಗೆ ಅವ್ರ ಮನೆಯಲ್ಲಿರ್ತಕ್ಕಂಥ ದನಗಳಿಗೆ ಊಟ ಮಾಡೋದಕ್ಕೆ ಆ ದನಗಳೇನ್ ತಿಂತಾವಲ್ಲ ಅದಕ್ಕೆ ಮೇವಿಲ್ಲ, ಜನಗಳಿಗೆ ಕುಡಿಯೋದಕ್ಕೆ ನೀರಿಲ್ಲ, ಅದ್ರ ಜೊತೆಗೆ ತನ್ನ ಹೊಟ್ಟೆ ಒಂದೊತ್ತು ಊಟಕ್ಕಾದ್ರೂ ಗತಿ ಇಲ್ಲ, ಅದರಲ್ಲಿ ಗಂಜಿನಾದ್ರೂ ಕೂಡ ತಮ್ಮ ಹೊಟ್ಟೆನ ತುಂಬಿಕೊಳ್ತೀವಿ ಅಂತ ಹೇಳಿದ್ರೆ ಅಂಥವ್ರಿಗೆ ಇದು ಯಾವುದು ಕೂಡ ಇಲ್ಲ. ಅವರೆಲ್ಲರೂ ಕೂಡ ಹೇಗಾಗೋಗಿದ್ದಾರೆ ಅಂತ ಹೇಳಿದ್ರೆ ಕಿತ್ತು ಕಿತ್ತು ತಿನ್ನೋ ರೀತಿನಲ್ಲಿ ಅವರು ಕಾಣಿಸ್ತಾ ಹೋಗ್ತಾ ಇದ್ದಾರೆ. ಅಂದ್ರೆ ಯಾರಿಗೂ ಏನೂ ಇಲ್ಲ. ಸೊ ಅದನ್ನ ನೋಡ್ತಾ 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 ನನ್ನಲ್ಲೂ ಕೂಡ ಏನಾಗ್ತಾ ಹೋಗ್ತಾ ಇದೆ ಅಂದ್ರೆ ಆ ಒಂದು ಸಿಟ್ಟು, ಆ ಒಂದು ಕೋಪ ಅದು ಯಾವ ಮಟ್ಟಕ್ಕೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅಗ್ನಿ ಪರ್ವತದ ರೀತಿಯಲ್ಲಿಯೇ ನನ್ನಲ್ಲಿ ಕೊತ ಕೊತ ಕುದ್ದು ಹೋಗ್ತಾ ಇದ್ದೀನಿ. ಯಾಕೆ ಅಂದ್ರೆ ಇವರ ಶೋಷಣೆಗೆ ಅಥವಾ ಇವರ ಬಡತನಕ್ಕೆ ಅಥವಾ ಇವರ ಹಸಿವಿನ ತೀವ್ರತೆಯನ್ನ ನೋಡ್ಬಿಟ್ಟು ನಾನು ಅಗ್ನಿ ಪರ್ವತದಂತೆ ಕುದ್ದು ಹೋಗ್ತಾ ಇದ್ದೀನಿ ಅನ್ನೋದನ್ನ ಮೊದಲನೇ ಪ್ಯಾರದಲ್ಲಿ ಹೇಳ್ತಾರೆ. ಏನೂ ಮಾಡಲಾಗದೆ, ಅವರ ಸ್ಥಿತಿ ನೋಡಲಾಗದೆ ಅವರಿಗಾಗಿ ಮುಗಿಲತ್ತ ಕೈಚಾಚಿ ನಿಂತಿದ್ದೇನೆ, ಧಗಧಗಿಸಿ ಹುರಿಯುವ ಜ್ವಾಲಾಮುಖಿಯಾಗಿದ್ದೇನೆ. ಇಲ್ಲಿ ಇವರ ಅಸಹಾಯಕತೆಯನ್ನ ಹೇಳ್ತಿದ್ದಾರೆ. ಯಾರು? ಕವ ಕವಯತ್ರಿಯ ಅಸಹಾಯಕತೆಯನ್ನ ಇಲ್ಲಿ ನೋಡ್ತೀವಿ ನಾವು. ಯಾಕೆ ಈ ತರ ಪರಿಸ್ಥಿತಿ ಉಂಟಾಗಿದೆ ಅಲ್ವಾ, ನನ್ನ ಕೈಲಿ ಏನ್ ಮಾಡೋಕ್ಕಾಗ್ತಾ ಇದೆ? ಸೊ ನನ್ನ ಕೈಲಿ ಅವರ ಅಸಹಾಯಕತೆಗಾಗ್ಲಿ, ಅವರ ಬಡತನಕ್ಕಾಗ್ಲಿ, ಅಥವಾ ಅವರ ಶೋಷಣೆಗಾಗ್ಲಿ, ಅಥವಾ ಹಸಿವಿನ ತೀವ್ರತೆಯಿಂದ ಬಳಲ್ತಾ ಇದ್ದಾರಲ್ಲ, ಅದಕ್ಕೆ ನಾನೇನಾದ್ರೂ ಒಂದು ಸಹಾಯವನ್ನ ಮಾಡ್ಬೋದಾ ಅಥವಾ ಉಪಕಾರವನ್ನ ಮಾಡ್ಬೋದಾ? ನನ್ನ ಕೈಲಿ ಏನೂ ಆಗ್ತಾ ಇಲ್ಲ. ಸೊ ನನ್ನ ಕೈಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ನಾನು ಯಾವ ಕಡೆಗೆ ನೋಡ್ತಾ ಇದ್ದೀನಿ? ಆಕಾಶದ ಕಡೆಗೆ ನೋಡ್ತಾ ಇದ್ದೀನಿ. Because ಯಾಕೆ ನನ್ನ ಕೈಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲ, ನೀನಾದ್ರೂ ಈ ಒಂದು ಪರಿಸ್ಥಿತಿಯನ್ನ ಸರಿಪಡಿಸಪ್ಪ ಅಂತ ಹೇಳಿ ಆ ಕಡೆಗೆ ನಾನು ನೋಡ್ತಾ ಇದ್ದೇನೆ. ಸೊ ಅಷ್ಟು ಕೋಪವನ್ನ ನಾನು ಒಳಗಡೆ ಇಟ್ಕೊಂಡಿದ್ದೀನಿ. ಯಾಕೆ? ನನ್ನಿಂದನೂ ಏನೂ ಆಗ್ತಾ ಇಲ್ಲ, ಈ ಸಮಾಜವೂ ಕೂಡ ಅವ್ರಿಗೇನೂ ಮಾಡ್ತಾ ಇಲ್ಲ, ಇವರಿಬ್ರು ಬಿಟ್ಟಾಗ ನೀನಾದ್ರೂ ಇವ್ರಿಗೇನಾದ್ರೂ ಒಂದು ಸಹಕಾರ ಅಥವಾ ಸಹಾಯವನ್ನ ಮಾಡಪ್ಪ ಅನ್ನೋದನ್ನ ಕೈ ಚಾಚಿ ಹೇಳ್ತಿದ್ದಾರೆ. ಅಥವಾ ಯಾವ ಕಡೆಯಿಂದ ಮುಗಿಲತ್ತ ಕೈ ಚಾಚಿ ನಿಂತ್ಕೊಂಡು ಇರೋದ್ರ ಮೂಲಕವಾಗಿ ಅದನ್ನ ಸೂಚಿಸ್ತಾ ಹೋಗ್ತಾ ಇದ್ದಾರೆ. Next para. ಹ್ಮ್ ನನ್ನವರಿಗಾಗಿ ನಾನೆಂದೂ ನಂಬಿರದ ದೇವರಲ್ಲಿ ಮೊರೆಯಿಡುತ್ತೇನೆ, ಕಂಡೇ ಇರದ ದೈವದ ಸಹಾಯ ಬೇಡುತ್ತೇನೆ. ಇಲ್ಲಿ ಈಗ ಸಮಾಜ ಆಯ್ತು, ನಾನಾಯ್ತು, ಸೊ ನನ್ನಿಬ್ರು ಕೈಯಲ್ಲೂ ಆಗ್ತಾ ಇಲ್ಲ. ಕೊನೆಯದಾಗಿ ನಮಗೆ ಕಾಣದೇ ಇರ್ತಕ್ಕಂಥ ಒಂದು ದೇವರು ಅಂತ ನಾವು ನಂಬಿದೀವಲ್ವಾ, ನೀನಾದ್ರೂ ಬಂದವರಿಗೆ ಸಹಾಯ ಮಾಡಪ್ಪ ಅಂತ ಅಂದ್ಬಿಟ್ಟು ಈ ಒಂದು ಪ್ಯಾರಾದಲ್ಲಿ ಹೇಳ್ತಾರೆ. ಏನು, ನನ್ನವರಿಗಾಗಿ ನಾನೆಂದೂ ನಾನು ದೇವರು ಅನ್ನೋದು ನಂಬೇ ಇಲ್ಲ, ಆದ್ರೂ ಕೂಡ ನಾನು ನಿನ್ನ ಹತ್ರ ಬಂದು ಏನ್ ಕೇಳ್ತಾ ಇದ್ದೀನಿ, ಸಹಾಯ ಕೇಳ್ತಾ ಇದ್ದೀನಿ. ಯಾರಿಗೋಸ್ಕರ? ಈ ಅಸಮಾನತೆಯ ಕೂಪದಲ್ಲಿ ನಲುಗ್ತಾ ಇರ್ತಕ್ಕಂಥವ್ರಿಗೆ, ಶೋಷಣೆಯ ಕೂಪದಲ್ಲಿರ್ತಕ್ಕಂಥವ್ರಿಗೆ ಈ ಹಸಿವನ್ನಾಗ್ಲಿ ಅವರ ಬದುಕನ್ನ ಸುಂದರಗೊಳಿಸುವಂತ ಅಂದ್ಬಿಟ್ಟು ನಾನು ನಿನ್ನ ಹತ್ರ ಬಂದು ಸಹಾಯ ಬಿಡ್ತಾ ಇದ್ದೇನೆ ಅನ್ನೋದನ್ನ ಅವ್ರು ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಪ್ಯಾರಾ. ಯಾರೂ ನನ್ನವರ ಕೈ ಹಿಡಿಯದಾಗ ನನ್ನ ಕಂಬನಿಯ ಲಾವಾರಸದಲ್ಲಿ ವಿಶ್ವವನ್ನೇ ಮುಳುಗಿಸಿ ಬಿಡುವ ಛಲ ಮೂಡುತ್ತದೆ. ಈಗ ಸಮಾಜನೂ ಸಹಾಯ ಮಾಡಲಿಲ್ಲ, ನಾನೂ ಸಹಾಯ ಮಾಡಲಿಲ್ಲ, ಮತ್ತೆ ದೇವರು ಅನ್ಕೊಂಡಿರ್ತಕ್ಕಂಥನೂ ಕೂಡ ಸಹಾಯ ಮಾಡ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಯಾಕೆ ಈ ಸಮಾಜ ಇರಬೇಕು ಅಥವಾ ಯಾಕೆ ಈ ಪ್ರಪಂಚ ಇರಬೇಕು? ಅದನ್ನೇ ನಾವು ನುಂಗ್ಬಿಟ್ರೆ ಅಥವಾ ಈ ಸಮಾಜನೇ ಅಥವಾ ಈ ಪ್ರಪಂಚನೇ ಇಲ್ಲ ಅಂತ ಹೇಳಿದ್ರೆ ಯಾರಿಗೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಅಸಮಾನತೆ ಶೋಷಣೆಗಳಿರೋದೇ ಇಲ್ವಲ್ಲ. ಆ ರೀತಿಯಾಗಿರ್ತಕ್ಕಂಥ ದುಃಖ ಅಥವಾ ಆ ರೀತಿಯಾಗಿರ್ತಕ್ಕಂಥ ಕೋಪ ನನ್ನಲ್ಲಿ ಉಂಟಾಗ್ತಾ ಇದೆ ಅನ್ನೋದನ್ನ ಈ ಪ್ಯಾರಾದಲ್ಲಿ ಅವರು ಹೇಳ್ತಾರೆ. Next para.
ಬೆಂಕಿ ನಾಲಗೆ ಚಾಚಿ ನನ್ನವರ ದಾರಿದ್ರ್ಯವನ್ನೇ ಆಪೋಷಣ ಮಾಡುತ್ತೇನೆ, ಅವರ ದೀನ ದಲಿತತನಕ್ಕೆ ಧಿಕ್ಕಾರವಿರಲಿ, ಅವರ ನೋವನ್ನೇ ಸರ್ವನಾಶ ಮಾಡುತ್ತೇನೆ. ಸೊ ನಾನು ಏನಾದರೂ ಆದ್ರೆ ಅದ್ರ ಮೂಲಕ ಏನ್ ಮಾಡ್ತೇನೆ, ನನ್ನ ಬೆಂಕಿಯ ನಾಲಿಗೆಯ ಮೂಲಕವಾಗಿ ಅವರಲ್ಲಿ ಏನಿರ್ತೀಯಲ್ಲ ದಾರಿದ್ರತನ ಅಥವಾ ದರಿದ್ರತನ ಅದೆಲ್ಲವನ್ನ ಹೋಗ್ಲಾಡಿಸ್ಬಿಡ್ತೇನೆ. ಯಾವುದ್ರ ಮೂಲಕವಾಗಿ? ಒಂದು ಜ್ಞಾನದ ಮೂಲಕವಾಗಿ. ಸೊ ಈ ಜ್ಞಾನವನ್ನು ಅವ್ರಿಗೆ ಕೊಡೋದ್ರ ಮೂಲಕವಾಗಿ ಅವರ ಶೋಷಣೆಯಿಂದ ತಪ್ಪಿಸ್ಕೊಳ್ಬೋದು, ಅಸಮಾನತೆಯಿಂದ ತಪ್ಪಿಸ್ಕೊಳ್ಬೋದು, ಹಸಿವಿನಿಂದ ತಪ್ಪಿಸ್ಕೊಳ್ಬೋದು, ಬಡತನದಿಂದ ತಪ್ಪಿಸ್ಕೊಳ್ಬೋದು. ಸೊ ಆ ರೀತಿಯಾಗಿರ್ತಕ್ಕಂಥ ಜ್ಞಾನವನ್ನ ಕೊಟ್ಟಾಗ ಅವ್ರೇನ್ ಮಾಡ್ತಾರೆ, ಅದೆಲ್ಲವನ್ನ ರಿಮೂವ್ ಮಾಡ್ಕೊಳ್ತಾರೆ. ಅದ್ ಆ ರೀತಿಯಾಗಿರ್ತಕ್ಕಂಥ ಒಂದು ಜ್ಞಾನ ಕೊಡ್ತೀನಿ. ಸೊ ದಲಿತತನಕ್ಕೆ ಧಿಕ್ಕಾರವಿರಲಿ, ಯಾಕೆ ಇಂತಹ ಒಂದು ಸಮುದಾಯದಲ್ಲಿ ನಾನು ಹುಟ್ಟಿಸ್ತೆ? ಆ ದಲಿತತನ ಅನ್ನೋದ್ರಿಂದ ಹೊರಗೆ ಬಂದಾಗ ನನ್ಗಿವೆಲ್ಲವೂ ಕೂಡ ಸಿಗ್ತಾ ಹೋಗ್ತವೆ. ಸೊ ಅದರಿಂದ ಅವರು ಈ ದಲಿತತನ ಆಗ್ಲಿ ಅಥವಾ ಈ ಅಜ್ಞಾನ ಆಗ್ಲಿ ಇವೆರಡನ್ನೂ ಕೂಡ ನಾನೇನ್ ಮಾಡ್ತೀನಿ, ಸರ್ವನಾಶ ಮಾಡ್ತೀನಿ. ಆ ಸರ್ವನಾಶ ಮಾಡೋದ್ರ ಮೂಲಕವಾಗಿ ಅವ್ರಿಗೆ ಬಂದಿರತಕ್ಕಂಥ ಈ ಎಲ್ಲ ಅಂಶಗಳು, ಅವರ ಹಸಿವಾಗ್ಲಿ, ಅವರ ಶೋಷಣೆ ಆಗ್ಲಿ, ಅವರ ಅಸಹಾಯಕತೆ ಆಗ್ಲಿ, ಅಸಮಾನತೆ ಆಗ್ಲಿ, ಇವೆಲ್ಲವೂ ಕೂಡ ಒಂದೇ ಸಲ ಸರ್ವನಾಶ ಮಾಡ್ಬಿಡ್ತೀನಿ. ಯಾವುದ್ರ ಮೂಲಕವಾಗಿ? ಜ್ಞಾನದ ಮೂಲಕವಾಗಿ. ನೆಕ್ಸ್ಟ್ ಪ್ಯಾರಾ. ನನ್ನವರನ್ನು, ನನ್ನ ಪ್ರೀತಿಯ ಜನರನ್ನು, ಎಲ್ಲರೂ ನಾನೇ ಆದವರನ್ನು ನಾನು ನಗಿಸುತ್ತೇನೆ. ನಗು ಯಾವಾಗ ಬರತ್ತೆ? ಒಂದು ಅತಿಯಾದ ದುಃಖ ಇದ್ದಾಗ, ಇನ್ನೊಂದು ಅತಿಯಾದ ಮನಸ್ಸಿನ ಖುಷಿ ಇದ್ದಾಗ. ಅವಾಗ ಏನಾಗತ್ತೆ? ಪ್ರೀತಿ ಅನ್ನೋದು ಸಿಗತ್ತೆ. ಅಲ್ಲ ಏನು ಹ್ಮ್ ನಗು ಅನ್ನೋದು ಬರತ್ತೆ. ಸೊ ನನ್ನವರನ್ನು, ನನ್ನ ಪ್ರೀತಿಯ ಜನರನ್ನು, ನಾನು ನನ್ನನ್ನು ಎಷ್ಟು ಚೆನ್ನಾಗಿ ಪ್ರೀತಿಸ್ಕೊಳ್ತೀನೋ ಹಾಗೆ ನನ್ನ ಜನರನ್ನು ನಾನು ಪ್ರೀತಿಸ್ಕೊಳ್ತಾ ಇದ್ದೀನಲ್ಲ, ನಾನು ಹೆಂಗೆ ನಗ್ತೀನೋ ನನ್ನ ಎದುರುಗಡೆ ಇರ್ತಕ್ಕಂಥವ್ರು ಕೂಡ ಅಷ್ಟೇ ಚೆನ್ನಾಗಿ ನಗಬೇಕು. ಆ ನಗಬೇಕು ಅಂತ ಹೇಳಿದ್ರೆ ಅವರಲ್ಲಿರ್ತಕ್ಕಂಥ ದುಗುಡ ದುಮ್ಮಾನಗಳು ದೂರ ಆಗಬೇಕು. ಆ ದೂರ ಆಗಬೇಕು ಅಂತ ಹೇಳಿದ್ರೆ ನಾನು ಜ್ವಾಲಾಮುಖಿಯಾಗಿ ಅವೆಲ್ಲವನ್ನ ಆಪೋಷಣ ತೆಗೆದುಕೊಳ್ಬೇಕು. ಅಂದ್ರೆ ಅವರ ದುಃಖ ದುಮ್ಮಾನ ದುಗುಡಗಳನ್ನೆಲ್ಲವನ್ನ ಅವರಿಂದ ದೂರ ಮಾಡಿಬಿಟ್ರೆ ಅವ್ರು ಯಾವಾಗ್ಲೂ ಕೂಡ ನಗ್ತಾರೆ. ನಗ್ತಾರೆ ಇನ್ the sense ಬದುಕು ಸರಳವಾಗತ್ತೆ ಅಥವಾ ಬದುಕು ಸುಂದರವಾಗತ್ತೆ. ಈ ಸುಂದರವಾಗಿರ್ತಕ್ಕಂತಹ ಬದುಕು ಕಾಣಬೇಕು ಅಂತ ಹೇಳಿದ್ರೆ ಇವೆಲ್ಲವನ್ನು ಕೂಡ ಏನ್ ಮಾಡ್ಬೇಕು? ದೂರ ಮಾಡಬೇಕು. ಆ ದೂರ ಮಾಡಿದಾಗ ಇವರ ಮುಖದಲ್ಲೂ ಕೂಡ ನಗು ಅನ್ನೋದು ಕಾಣುತ್ತೆ. ಧಗೆಯಿಂದ ಹೊರನುಗ್ಗಿಸುತ್ತೇನೆ, ಹೊಗೆಯಿಂದ ಪಾರು ಮಾಡುತ್ತೇನೆ, ಅವರನ್ನು ನಗಿಸುತ್ತೇನೆ. ಯಾರು ಹೇಳ್ತಾ ಇರೋದು? ಅದೇ ಕವಿಯತ್ರಿ. ಧಗೆ ಇನ್ the sense ಹೊಗೆ, ಹೊಗೆ ಇನ್ the sense ಅಜ್ಞಾನ ಅಥವಾ ಅಂಧಕಾರ.
ಇದ್ರಿಂದ ಏನ್ ಮಾಡ್ಬೇಕು? ಅವರನ್ನ ದೂರ ಮಾಡ್ತಾ ಹೋಗ್ಬೇಕು. ದೂರ ಮಾಡ್ತೀನಿ ಅಂತ ಹೇಳಿದಾಗ ಅವರು ಅದರಿಂದ ತಪ್ಪಿಸ್ಕೊಂಡು ಹೊರಗೆ ಬರೋದಕ್ಕೆ ಸಾಧ್ಯ ಆಗತ್ತೆ. ಸೊ ಅದರಿಂದ ಹೊರಗೆ ಅವ್ರು ತಪ್ಪಿಸ್ಕೊಂಡು ಬರ್ತಾರೆ ಅಂತ ಹೇಳಿದ್ರೆ ಅವ್ರ ಮುಖದಲ್ಲಿ ಏನ್ ಕಾಣುತ್ತೆ? ನಗು ಅನ್ನೋದು ಕಾಣುತ್ತೆ. ಯಾವುದು? ಹೊಗೆ. ಹೊಗೆ ಇನ್ the sense ಅಜ್ಞಾನ, ಅಜ್ಞಾನ ಇನ್ the sense ಅಂಧಕಾರ. ಇದ್ರೊಳಗಡೆ ಅವರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅದರಿಂದ ಆ ಹೊಗೆಯಿಂದ ಹೊರಗಡೆ ಅವ್ರು ಬರಬೇಕು. ಬಂದಾಗ ಅವ್ರ ಮುಖದಲ್ಲಿ ಏನ್ ಕಾಣುತ್ತೆ? ನಗು ಅನ್ನೋದು ಕಾಣುತ್ತೆ. ಆಗ ನಾನು ನಗುತ್ತೇನೆ, ಕೊನೆಯಿಲ್ಲದ ನಗು, ಮೊನೆಯಿಲ್ಲದ ನಗು, ಆಕಾಶದಲ್ಲಿ ಕಾರ್ಮೋಡ ಕವಿಸುವ ನಗು, ಮಳೆ ಸುರಿಸುವ ನಗು, ಹೊಳೆ ಹರಿಸುವ ನಗು, ಬೆಳೆ ಬೆಳೆಸುವ ನಗು, ಧನ ಜನ ಎಲ್ಲ ಕೂಡಿ ನಗುತ್ತೇವೆ, ಒಮ್ಮೆ ನಕ್ಕೇ ನಗುತ್ತೇವೆ. ಈ ಅಜ್ಞಾನ, ಈ ಅಂಧಕಾರವನ್ನೆಲ್ಲವನ್ನ ನಾನು ದೂರ ಮಾಡಿದಾಗ ಎಲ್ಲರಲ್ಲೂ ಕೂಡ ನಗು ಅನ್ನೋದು ಕಾಣ್ತಾ ಹೋಗುತ್ತೆ. ಆ ನಗುಗೆ ಯಾವತ್ತೂ ಕೂಡ ಕೊನೆ ಇಲ್ಲ. ಆ ನಗುಗೆ ಯಾವತ್ತೂ ಕೂಡ ಕೊನೆ ಇಲ್ಲದೆ ಇರತಕ್ಕಂಥ ನಗುವನ್ನ ನಾನು ಎಲ್ಲರ ಮುಖದಲ್ಲೂ ಕೂಡ ನೋಡ್ಬೋದು. ಆ ನಗು ಅಷ್ಟೇ ಚೆನ್ನಾಗಿ ಬರತ್ತೆ ಅಂತ ಹೇಳಿದ್ರೆ ಎಲ್ಲಾ ಕಡೆಯೂ ಕೂಡ ಏನಾಗುತ್ತೆ? ಸಂಪದ್ಭರಿತವಾಗಿರ್ತಕ್ಕಂಥ ಮಳೆ ಆಗತ್ತೆ, ಸಂಪದ್ಭರಿತವಾಗಿರ್ತಕ್ಕಂಥ ನೀರು ಹರಿತದೆ, ಸಂಪದ್ಭರಿತವಾಗಿರ್ತಕ್ಕಂಥ ಬೆಳೆಗಳೆಲ್ಲವೂ ಕೂಡ ಬೆಳೀತಾ ಹೋಗತ್ತೆ. ಆ ಬೆಳೆಯೋದ್ರ ಮೂಲಕವಾಗಿ ಹಸಿವನ್ನು ಅವ್ರು ನೀಗಿಸ್ಕೊಳ್ತಾರೆ, ಬಡತನವನ್ನ ನೀಗಿಸ್ಕೊಳ್ತಾರೆ, ಅಸಮಾನತೆಯನ್ನ ಸಾಮಾಜಿಕವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ತಾರೆ. ಅಂದ್ರೆ ಆ ಬದುಕು ಸುಂದರವಾದಾಗ, ಅವರಲ್ಲಿರ್ತಕ್ಕಂಥ ಬದುಕು ಮತ್ತೆ ದುಗುಡ ದುಮ್ಮಾನಗಳು ದೂರವಾದಾಗ ಈ ರೀತಿಯಾಗಿರ್ತಕ್ಕಂಥ ನಗು ಅನ್ನೋದು ಸದಾ ಕಾಣ್ತಾ ಇರ್ತಕ್ಕಂಥ ನಗು ಅವರಲ್ಲಿ ಬರತ್ತೆ. ಇಲ್ಲ ಅಂತ ಹೇಳಿದ್ರೆ ಅವ್ರು ಯಾವಾಗ್ಲೂ ಕೂಡ ನಗೋದಕ್ಕೆ ಆಗೋದೇ ಇಲ್ಲ. ಸೊ ಆ ಒಂದು ನಗು ಬರಬೇಕು ಅಂತ ಹೇಳಿದ್ರೆ ಇವೆಲ್ಲವೂ ಕೂಡ ಚೆನ್ನಾಗಾಗ್ಬೇಕು. ಇವೆಲ್ಲವೂ ಚೆನ್ನಾಗಾಗ್ಬೇಕು ಅಂತ ಹೇಳಿದ್ರೆ ಬದುಕು ಚೆನ್ನಾಗಾಗ್ಬೇಕು. ಬದುಕು ಚೆನ್ನಾಗಾಗ್ಬೇಕು ಅಂತ ಹೇಳಿದ್ರೆ ಅವರ ದುಃಖ ದುಮ್ಮಾನಗಳೆಲ್ಲವೂ ಕೂಡ ದೂರ ಆಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಕವಯಿತ್ರಿ ಒಮ್ಮೆ ನಗುತ್ತೇನೆ ಅನ್ನೋ ಒಂದು ಪದ್ಯವನ್ನ ರಚನೆ ಮಾಡಿದ್ದಾರೆ. ಸೊ ಸುಕನ್ಯಾ ಮಾರುತಿ ಅಂತ ಹೇಳಿದ್ರೆ ಇವರೇ. ಈ ಸುಕನ್ಯಾ ಮಾರುತಿ ಅವರು ಕನ್ನಡದ ಬಹಳ ಮುಖ್ಯವಾಗಿರ್ತಕ್ಕಂತಹ ಕವಯಿತ್ರಿಯಲ್ಲಿ ಇವರು ಕೂಡ ಒಬ್ರು. ಸೊ ಇವರು ಒಂದಷ್ಟು ಕವನ ಸಂಕಲನಗಳನ್ನ ಬರೆದಿದ್ದಾರೆ. ಅದರಲ್ಲಿ ನಾನು ನನ್ನವರು, ತಾಜ್ ಮಹಲಿನ ಹಾಡು, ಬಿಂಬದೊಳಗಣ ಮಾತು ಅನ್ನೋ ಕೆಲವೊಂದು ಕವನ ಸಂಕಲನಗಳನ್ನ ಬರೆದಿದ್ದಾರೆ. ಅದಾದ ಮೇಲೆ ಕೆಲವೊಂದು ಕೃತಿಗಳು, ಆಮೇಲೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಸದಸ್ಯರ, ಕನ್ನಡ ಅಭಿವೃದ್ಧಿಯ ಪ್ರಾಧಿಕಾರದ ಸದಸ್ಯರಾಗಿ, ಗೋಕಾಕ್ ಚಳುವಳಿ, ದಲಿತ ಬಂಡಾಯ ಚಳುವಳಿ, ಕುಲಕಸುಬು, ದೇಶಿ ಕಲೆಗಳ ಅಭಿವೃದ್ಧಿಗಾಗಿ ಸಂಸ್ಕೃತಿ, ಇಂಥದ್ರೆಲ್ಲದರಲ್ಲೂ ಕೂಡ ಅವರು ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋದ್ರ ಮೂಲಕವಾಗಿ ಅಂಬೇಡ್ಕರ್ ಪುರಸ್ಕಾರಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಸೊ ಇವರು ರಚನೆ ಮಾಡಿರ್ತಕ್ಕಂಥ ಒಮ್ಮೆ ನಗುತ್ತೇನೆ ಪದ್ಯ ಅಂತಕ್ಕಂಥದ್ದು ಇವತ್ತಿನ ಸಂದರ್ಭದಲ್ಲಿ ಯಾರು ಅಸಹಾಯಕತೆಯಲ್ಲಿದ್ದಾರೆ, ಶೋಷಣೆಯಲ್ಲಿದ್ದಾರೆ, ಬಡತನದಲ್ಲಿದ್ದಾರೆ, ಅವರ ನಗು ಬೇಕು. ಆ ನಗು ಬೇಕು ಅಂತ ಹೇಳಿದ್ರೆ ಆ ಹಿಂದೆ ಇರ್ತಕ್ಕಂಥವೆಲ್ಲ ಹೋಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ಕವನವನ್ನು ಅವರು ರಚನೆ ಮಾಡಿದ್ದಾರೆ. Thank you.